ಕಾಂಗ್ರೆಸ್ ಸರ್ಕಾರದಲ್ಲಿ ಸರ್ಕಾರಿ ಹುದ್ದೆಗಳು ಬಿಕರಿಗಿದ್ದಾವ? ಕೋಟಿ ಕೋಟಿ ಕೊಟ್ಟೋರಿಗಷ್ಟೇ ಸರ್ಕಾರಿ ಹುದ್ದೆ ಕೊಡ್ತಿದ್ದೀರಾ? ಬಿಟಿವಿಯಲ್ಲಿ ಹುಬ್ಬಳ್ಳಿಯ ಕಿಮ್ಸ್ ನಿರ್ದೇಶಕರ ಹುದ್ದೆ ಬಗ್ಗೆ, ಆ ಡೀಲ್ ಬಗ್ಗೆ, ಆ ಡೀಲ್ ರಹಸ್ಯ ಇದೆ. ಕೋಟಿ ಕೋಟಿ ಹಣಕ್ಕೆ ಹುಬ್ಬಳ್ಳಿ ಕಿಮ್ಸ್ ಡೈರೆಕ್ಟರ್ ಹುದ್ದೆ ಸೇಲ್ ಆಯ್ತಾ? ಹಾಗಾದ್ರೆ ಪ್ರಭಾವಿ ಕಾಂಗ್ರೆಸ್ ಶಾಸಕರೊಬ್ಬರಿಂದ ಕೋಟಿ ಕೋಟಿ ಡೀಲ್ ನಡೆದಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಹುಬ್ಬಳ್ಳಿಯ ಕಿಮ್ಸ್ ನಿರ್ದೇಶಕರ ಹುದ್ದೆಗೆ ಎರಡು ಕೋಟಿ ರೂಪಾಯಿ ಡೀಲ್ ನಡೆದಿದೆ. ಕೋಟಿ ಕೋಟಿ ವ್ಯವಹಾರ ನಡೆಸಿರ್ತಕ್ಕಂಥ ಬಗ್ಗೆ ಹಲವು ಸಾಕ್ಷ್ಯಗಳು ಲಭ್ಯ ಆಗಿದೆ. ಡೀಲಲ್ಲಿ ಯಾರ್ಯಾರಿಗೆ ಎಷ್ಟೆಷ್ಟು ಪಾಲ್ ಹೋಗಿದೆ ಅನ್ನೋದ್ರ ಬಗ್ಗೆ ಸಾಕ್ಷ್ಯ ಸಮೇತ ನಮ್ಮಲ್ಲಿದೆ. ಡೀಲಲ್ಲಿ ಉತ್ತರ ಕರ್ನಾಟಕ ಭಾಗದ ಪ್ರಭಾವಿ ಕಾಂಗ್ರೆಸ್ ಎಂಎಲ್ಎ ಭಾಗಿಯಾಗಿದ್ದಾರಾ? ಕಿಮ್ಸ್ ಕ್ಯಾಂಟೀನ್ ಗುತ್ತಿಗೆ ಕೊಡಿಸ್ತೇನೆ ಅಂತ ಇಪ್ಪತ್ತು ಲಕ್ಷ ವಸೂಲಿ ಮಾಡಿರ್ತಕ್ಕಂಥ ಒಂದು ಆರೋಪ ಇದೆ. ಕಾಂಗ್ರೆಸ್ ಶಾಸಕ ಎನ್ ಎಚ್ ಕೋನಾರೆಡ್ಡಿ ವಿರುದ್ಧ ಕೆಪಿಸಿಸಿ ಕಾರ್ಯದರ್ಶಿ ಆರೋಪ ಮಾಡಿದ್ದಾರೆ. ಕೆಪಿಸಿಸಿ ಕಾರ್ಯದರ್ಶಿ ನೂರ್ ಅಹಮದ್ ನದಾಫ್ ಅವರಿಂದ ಈ ಒಂದು ಆರೋಪ ಕೇಳಿಬಂದಿದೆ. ಇಪ್ಪತ್ತು ಲಕ್ಷ ಪಡೆದು ಎನ್ ಎಚ್ ಕೋನಾರೆಡ್ಡಿಗೆ ರವಾನಿಸುವಂತೆ ಸೂಚನೆ ನೀಡಲಾಗಿತ್ತು. ಕಿಮ್ಸ್ ನಿರ್ದೇಶಕರ ಹುದ್ದೆಗೆ ಕೋಟಿ ಕೋಟಿ ಡೀಲ್ ಆಗಿರೋದು ಆಗಿರ್ತಕ್ಕಂಥದ್ದು ನಿಜನಾ? ಹಾಗಾದ್ರೆ ಆಡಿಯೋ ವಿಡಿಯೋ ಸಮೇತ ಕಿಮ್ಸ್ ನಿರ್ದೇಶಕರ ಹುದ್ದೆ ಡೀಲ್ ಮಾಹಿತಿ ಈಗ ಬಹಿರಂಗ ಆಗಿದೆ. ಎರಡು ಕೋಟಿ ರೂಪಾಯಿ ಕೊಟ್ಟು ಕಿಮ್ಸ್ ನಿರ್ದೇಶಕರಾದ್ರ ಹಾಗಾದ್ರೆ doctor S F Kammar, KIMS director doctor S F Kammar ವಿರುದ್ಧ ಈಗ ಗಂಭೀರ ಆರೋಪ ಕೇಳಿ ಬರ್ತಾ ಇದೆ. ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಹುಬ್ಬಳ್ಳಿಯ ಕಿಮ್ಸ್ ಡೈರೆಕ್ಟರ್ ಅವರು. ಹಾಗಾದ್ರೆ ಕೋಟಿ ಕೋಟಿ ಡೀಲ್ ನಡೀತಿದ್ಯಾ? ಈಗ ಶಾಸಕರೊಬ್ಬರ ಹೆಸರು ಕೇಳ ಬರ್ತಾ ಇದೆ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕೋಟಿ ಕೋಟಿ ಡೀಲ್ ನಡೆದಿದೆ ಅನ್ನುವಂತ ಆರೋಪ ಕೇಳಿ ಬರ್ತಾ ಇದೆ. ಕಿಮ್ಸ್ ನಿರ್ದೇಶಕರ ಹುದ್ದೆಯ ಆಕಾಂಕ್ಷೆಯಿಂದ ಇಪ್ಪತ್ತು ಲಕ್ಷ ಹಣ ಡೀಲ್ ನಡೆದಿರ್ತಕ್ಕಂಥದ್ದು. ಡೀಲ್ನಲ್ಲಿ ಉತ್ತರ ಕರ್ನಾಟಕ ಭಾಗದ ಪ್ರಭಾವಿ ಕಾಂಗ್ರೆಸ್ ಎಂಎಲ್ಎ ಭಾಗಿಯಾದ್ರ ಹಾಗಾದ್ರೆ ಕಾಂಗ್ರೆಸ್ ಮುಖಂಡರಿಗೆ ಇಪ್ಪತ್ತು ಲಕ್ಷ ಪಡೆದು ಕಾಂಗ್ರೆಸ್ ಶಾಸಕರಿಗೆ ರವಾನೆ ಮಾಡಿರ್ತಕ್ಕಂಥ ಒಂದು ಆರೋಪ ಈಗ ಕೇಳಿ ಬರ್ತಾ ಇರ್ತಕ್ಕಂಥದ್ದು. ಕೆಪಿಸಿಸಿ ಕಾರ್ಯದರ್ಶಿ ಅವರು ಈಗ ಈ ಒಂದು ಆರೋಪವನ್ನ ಮಾಡಿದ್ದಾರೆ.